ದೊಡ್ಡ ಅಣ್ಣ ಹೇಳಿದ ಮಾತಿಗೆ ಪೂರಕವಾಗಿ ಈ ಮಾತು ನನ್ನ ಜೀವನದಲ್ಲಿ ನಡೆದಿದ್ದ ಎಕ್ಸ್ಪೀರಿಯನ್ಸ್. ಮುಗ್ಧ ಮಾನವ ಅಂತ ಒಂದು ಪಿಕ್ಚರ್ನ ಮಾಡಿದೆ. ಪಿಕ್ಚರ್ ತುಂಬ ಚೆನ್ನಾಗಿತ್ತು, ಆದರೆ ಬಾಕ್ಸ್ ಆಫೀಸಲ್ಲಿ ಫೇಲ್ ಆಯಿತು. ಅದರ ಪ್ರೊಡ್ಯೂಸರು ಲಲಿತಮ್ಮ ಅಂತ ಒಬ್ಬರು ಹೆಂಗಸರು, ಪಾಪ ಅವರು ಸಣ್ಣ ಡಿಸ್ಟ್ರಿಬ್ಯೂಟ್ರು ಆಗಿದ್ದರು. ಆ ಪಿಕ್ಚರ್ ಫೇಲ್ ಆದಮೇಲೆ ಅವರು ನಮ್ಮ ಮನೆ ಹತ್ರ ಬಂದರು ರಾತ್ರಿ ಒಂದು ದಿವಸ. Srinath Srinath ಅಂತ ಕರಿತಾಯಿದ್ರು. ಇದೇನು ಲಲಿತಮ್ಮನವ್ರ ಧ್ವನಿ ಇದ್ದಂಗೆ ಇದೆಯಲ್ಲ, ಏನಮ್ಮ ಅಂದೆ. ನನಗೊಂದು ಕಾಲ್ ಶೀಟ್ ಕೊಡಪ್ಪ, ಇನ್ನೊಂದು ಪಿಕ್ಚರ್ ಮಾಡಿಬಿಡ್ತೀನಿ ನಾನು, ಲಾಸ್ ಆಗೋಗಿದೆ ಅಂದರು. ಅಮ್ಮ ನನ್ನ ಹಾಕ್ಕೊಂಡು ಆಗಲೇ ಪಿಕ್ಚರ್ ಲಾಸ್ ಆಗಿದೆ, ತಿರ್ಗಾ ನಾನು ಕಾಲ್ ಶೀಟ್ ಕೊಟ್ಟು ನೀವು ಪಿಕ್ಚರ್ ಮಾಡಿ ತಿರ್ಗಾ ಲಾಸ್ ಯಾಕಮ್ಮ ಅಂದೆ. ಇಲ್ಲ, ನೀವು ಮಾಡಬೇಕಪ್ಪ, ನೀನು ನಂಗೆ ಕೊಡು ಡೇಟು. ಅಮ್ಮ ನಂಗೆ ಮನಸ್ಸೇ ಹೋಗ್ತಾ ಇಲ್ಲ, ನನ್ನ ಹಾಕ್ಕೊಂಡು ನೀವು ಲಾಸ್ ಆಗಿದೆ, ತಿರ್ಗಾ ನಾನೇ ಬೇಕು ಅಂತ ಬರ್ತಾ ಇದ್ದೀರಲ್ಲ. ನೀ ಅವೆಲ್ಲ ಹೇಳಬೇಡ, ನನಗೆ ಡೇಟ್ ಕೊಡು ಅಷ್ಟೇ ಅಂದರು. ನನಗೆ 2 ದಿವಸ ಟೈಮ್ ಕೊಡಿಮ್ಮ ಹೇಳ್ತೀನಿ. ಯೋಚನೆ ಮಾಡಿದೆ. ಆವಾಗ ಕಲರ್ ಸಿನಿಮಾ ತೆಗಿಬೇಕಾದ್ರೆ ಒಂದು 4.5 ಲಕ್ಷ 5 ಲಕ್ಷ ಖರ್ಚಾಗೋದು ಆಗಿನ ಕಾಲ, ನಾ ಹೇಳ್ತಾ ಇರೋದು. ಪಾಪ ಈಗಾಗಲೇ 5 ಲಕ್ಷ ಹಾಕೊಂಡು ಅವ್ರು ಕಳ್ಕೊಂಡಿದ್ದಾರೆ, ತಿರ್ಗಾ 5 ಲಕ್ಷ ಯಾಕೆ ಬೇಕು ಅಂತ ಒಂದ್ಸಲ ಬಂದರು. ಅಮ್ಮ ನಾನು ಡೇಟ್ ಕೊಡ್ತೀನಿ, ಆದರೆ ಒಂದೇ ಕಂಡೀಷನ್ನು, ನೀವು ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾ ತೆಗಿತೀರಾ? ಅಯ್ಯೋ ಅಲ್ಲಪ್ಪ, ಅದು ಹಿಂಗೆ ಆಗ ಬ್ಲ್ಯಾಕ್ ಆ್ಯಂಡ್ ವೈಟು ಬರ್ತಿತ್ತು, ಕಲರು ಬರ್ತಿತ್ತು. ಅಲ್ಲಪ್ಪ ಅಂದರು, ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾಡಿದ್ರೆ ನಾನು ಹಾಕೊಡ್ತೀನಿ ಡೇಟು, ಆ್ಯಂಡ್ ನೀವು ಹ್ಞೂ ಅನ್ನಿ, ಒಂದು ನಾವೆಲ್ಲ ಸೇರ್ಕೊಂಡು ಮಾಡೋಣ ಪಿಕ್ಚರ್. ಆಯ್ತಪ್ಪ ಅಂದರು. ಆ ಪರ್ಮಿಷನ್ ಏನಾದರೂ ಮಾಡಿ, ಆಗಿನ ಕಾಲದಲ್ಲಿ ಸಬ್ಸಿಡಿ 50,000 ರೂಪಾಯಿ ಇತ್ತು. ಒಂದು ಕಾಲು 1.5 ಲಕ್ಷ ರೂಪಾಯಿ ಪಿಕ್ಚರ್ ಮುಗಿಸ್ಕೊಡ್ಬೇಕು ಅಂತ ಅಂಬರೀಷಣ್ಣ, ಶಿವರಾಮಣ್ಣ, ಚಂದ್ರಶೇಖರು, ರೋಜಾರಮಣಿ ಅಂತ ಹೀರೋ ಇವರೆಲ್ಲನೂ ನಾನೇ ಒಪ್ಪಿಸಿ ಎಲ್ಲ ಮಾಡಿದೆ. ಆ ಸಿನಿಮಾದಲ್ಲಿ ಅಪ್ಪನ ಪಾರ್ಟು ಅಶ್ವಥ್ ಅವ್ರು ಮಾಡಬೇಕಾಗಿತ್ತು. ಅಶ್ವಥ್ ಅವ್ರನ್ನ ನಾವು ಹ್ಯಾಕೆ ಹೇಳೋದು ಕಮ್ಮಿ ಮಾಡಿ ಅಂತ. ಆದರೂ ಪ್ರೊಡ್ಯೂಸರ್ ಹೇಳಿದೆ, ಅಮ್ಮ ನೀವು ಹೋಗಿ ಈ ಥರ ಲಾಸ್ ಆಗಿದ್ದಕ್ಕೆ ಒಂದು ಸಿನಿಮಾ ಮಾಡ್ತಾಯಿದ್ದೀವಿ, Srinath ಡೇಟ್ ಕೊಟ್ಟಿದ್ದಾರೆ, ಎಲ್ಲ ಮಾಡ್ತಾರೆ, ಅವತ್ತೇ Srinath ಅವರೇ ಕಳಿಸಿದ್ರು ಅಂತ ಹೇಳಿ ಅವ್ರು ತಗೋತಿರೋದಕ್ಕೆ ಒಂದು 25% ಕಮ್ಮಿ ಕೊಡಬೇಕು ಅಂತ ಕೇಳಿ, ಅದು ಹೇಳೋ ರೀತಿಲಿ ಹೇಳಿ, ಅವರು ಇಲ್ಲ ಅಂದರೆ ಅವ್ರು ಕೊಡ್ಬೇಕಾದ್ ಕೊಟ್ಬಿಡಿ. ಇವ್ರು ಹೋಗಿ ಎಲ್ಲ ಹೇಳಿದಂತೆ, ಆ ಹುಡುಗನೇ ಕಳಿಸಿದಾನ? ಹ್ಞೂ ಸರ್. ಏನು ಹೇಳಿ ಕಳಿಸಿದಾನೆ? ಅಲ್ಲ ಸರ್, ಅವರು ಈ ಥರ ಹೇಳಿದ್ದಾರೆ ಸರ್. ಬುದ್ಧಿ ಇಲ್ಲದವನು, ನನ್ನ ಅಳಿತಾನವನು, ನನ್ನ ಅಳಿತಾನವನು, ಇಷ್ಟಕ್ಕೆ ಮಾಡಿ ಅಂತ ಹೇಳೋದು, ನನ್ನ ಅಳಿತಾನವನು, ಬುದ್ಧಿ ಇದೆಯಾ ಅವನಿಗೆ? ಇವ್ರ ಕೈ ಕಾಲ ಇಲ್ಲ ಸರ್, ನೀವು ಏನು ಹೇಳ್ತೀರೋ ಅದನ್ನು ಕೊಡೋಕೆ ಸಿದ್ಧ ಸರ್ ಅನ್ನೋದು. ಏನು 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 ಹೇಳಿ ಕಳಿಸಿದ ಅವನು? ಏನು ಕಮ್ಮಿ ಕಮ್ಮಿ ಅಂತ ಏನು ಹೇಳಿ ಕಳಿಸಿದ?
ಬುದ್ಧಿ ಇದೆಯಾ ಅವನಿಗೆ ಅಂದೆ ಅಂದರು. ಇವ್ರ ಕೈ ಕಾಲ ಏನು ಸರ್ ಅಂದರು. ಅಲ್ಲ, ಈ ಥರ ಮಾಡ್ತಿದ್ದಾನೆ ಅಂದರೆ ಒಂದು ಒಳ್ಳೆ ಕೆಲಸ ಅಲ್ವಾ, ನನಗೆ ಇಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳ್ಬೇಕಾ? ನೋ, ನೀವು ನನ್ನ ರೆಮ್ಯುನರೇಷನ್ನು ನಾ ಏನು ತಗೋತಿದ್ದೀನಿ ಅದಕ್ಕೆ 75% ಕಮ್ಮಿ ಮಾಡಿಕೊಂಡು 25% ಕೊಟ್ಟರೆ ಬರ್ತೀನಿ, ಇದನ್ನು ಮಾಡೋದಿಲ್ಲ ನಿಮ್ಮ ಪಿಕ್ಚರ್. ಅವ್ರು ಬಂದು ಹೇಳಿದ್ರು. ಸೀದಾ ಅವ್ರ ಹತ್ರ ಬಂದೆ ನಾನು. ಬಂದು ಮೈಸೂರಲ್ಲಿ, ಸರ್ thank you sir ಅಂದೆ. ಬುದ್ಧಿ ಇರಬೇಕಪ್ಪ, ಬುದ್ಧಿ ಇರಬೇಕು. ನಂಗೆ ಯಾಕೆ ಕೊಡ್ತೀನಿ ಅಂದರೆ ನೀನು ಅವೆಲ್ಲ ಏನು ಬೇಕಾಗಿಲ್ಲ, ನೀವೆಲ್ಲ ಸೇರ್ ಮಾಡ್ತಿದ್ದಿಲ್ಲ, ನಾನು ಇರ್ತೀನಿ ಮಾಡು, ಈ ಪಿಕ್ಚರ್ ಚೆನ್ನಾಗಿ ಹೋಗಲಿ, ಆಕೆಗೆಲ್ಲ ಇದಾಗಲಿ ಅಂದರು. ಆಕೆ ಲಾಸೆಲ್ಲ ಕಳ್ಕೊಂಡು ಅದರಲ್ಲೂ ದುಡ್ಡು ಮಾಡಿಕೊಂಡು ಇವತ್ತು ಚೆನ್ನಾಗಿದ್ದಾರೆ ಅವರು, ಆನಂದವಾಗಿದ್ದಾರೆ. ಇದನ್ನು ಅಶ್ವಥ್ ಅವರು ಬೇಕಾದ ಕೇಳ್ಬೋದಾಗಿತ್ತಲ್ಲ, ದೊಡ್ಡಣ್ಣ ಹೇಳ್ತಾ ಇದ್ದ, ದುಡ್ಡಿಗೆ ಯಾವತ್ತೂ ಬೆಲೆ ಕೊಡಲಿಲ್ಲ ಅವರು, ಮನುಷ್ಯತ್ವ ಅದ್ರ ಹಿಂದೆ ಅದನ್ನು ಹೇಳಬೇಕು ಅಂತ ಅನಿಸಿತು. Sorry, thank you.